ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸೀರಿಯಲ್ಗೂ ಅಂದ್ರೆ ಧಾರಾವಾಹಿಗಳಿಗೂ ಮಕ್ಕಳಿಗೂ ಅತ್ತೆ ಸೊಸೆಯರಿಗೂ ಗಂಡ ಹೆಂಡತಿಗೂ ಇವಕ್ಕೆಲ್ಲ ಏನ್ ಸಂಬಂಧ, ಸೊ ಯಾವ ರೀತಿ ಇವಕ್ಕೆಲ್ಲ ಕನೆಕ್ಷನ್ ಇರುತ್ತೆ, ಜಸ್ಟ್ ಕಾಮಿಡಿ ಮಾಡ್ತಾ ಇಲ್ಲ, ಸೊ ಯಾವ ರೀತಿ ಸಂಬಂಧ ಇದೆ ಇವಿಷ್ಟ್ರ ನಡುವೆ ಅಂತ ಹೇಳಿ, ಮೇಯ್ನ್ ಆಗಿ ಧಾರಾವಾಹಿಗಳು ಯಾವ ರೀತಿ ಎಫೆಕ್ಟ್ ಕೊಡ್ತಾ ಇದಾವೆ ಅಂದ್ರೆ ಮಕ್ಕಳಿಗಾಗ್ಲಿ, ಗಂಡ ಹೆಂಡತಿ ನಡುವೆ ಆಗ್ಲಿ, ಅತ್ತೆ ಸೊಸೆಯರಾಗ್ಲಿ, ಫ್ಯಾಮಿಲಿ ನಡುವೆ ಯಾವ ರೀತಿ ಅದು ತೊಂದರೆ ಏನೋ ಏನಾಗ್ತಾ ಇದೆ ಅದರಿಂದ ಅಂತ ಹೇಳಕ್ಕೆ ಶೇರ್ ಮಾಡ್ಕೊಂತೀನಿ. ಸೊ video ಕೊನೆಯವರೆಗೂ ನೋಡಿ ಏನು ಅಂತ ಹೇಳಿ ನಿಮಗೆ ಖಂಡಿತವಾಗಿ ಅರ್ಥ ಆಗುತ್ತೆ. ಸೊ ವಿಷಯಕ್ಕೆ ಬರೋಣ. ಓಕೆ, ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಧಾರಾವಾಹಿ ಅಂದ್ರೆ ಸೀರಿಯಲ್. ಓಕೆ, ಸೀರಿಯಲ್ ನೋಡದೇ ಇರೋ ಅಂತರು ಯಾರೂನು ಇಲ್ಲ. ಮನೇಲಿ ಟಿವಿ ಇದೆ ಅಂದ್ರೆ ಆಟೋಮೆಟಿಕಲಿ ಸೀರಿಯಲ್ ಚಾನಲ್ಸ್ಗಳು ಆನ್ ಆಗಿರುತ್ತೆ. ಇವಾಗ ತುಂಬಾನೇ ಚಾನಲ್ಸ್ಗಳು ಇದಾವೆ. ಅವಾಗ ಒಂದೇ ಒಂದಿತ್ತು. ಅವಾಗಿನ ಕಾಲದಲ್ಲಿ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಆಗ್ಲಿ, ನಾವು ಚಿಕ್ಕವರಿದ್ದಾಗ ಒಂದೇ ಚಾನಲ್ ಇರ್ತಿದ್ದು, ಅದು Kannada channel D D Chandana ಅಂತ ಇರ್ತಿತ್ತು. ಸೊ ಅದ್ರಲ್ಲಿ ಯಾವ ಪ್ರೋಗ್ರಾಮ್ ಬರುತ್ತೋ ಅದನ್ನಷ್ಟೇ ನಾವು ನೋಡ್ಬೇಕಿತ್ತು. ಅದು ಎಂತ ಅಂದ್ರೆ ನ್ಯಾಷನಲ್ ಚಾನಲ್ ಒಂದ್ ಬರ್ತಿತ್ತು. ಏನು ಅಂದ್ರೆ ಅದು ಒಂದು ಟೈಮ್ ಫಿಕ್ಸ್ ಅಷ್ಟೇ. ಆ ಟೈಮಲ್ಲಿ ಮಾತ್ರ ಅದು ಕನ್ನಡ ಬರ್ತಿತ್ತು, ಇನ್ ಟೈಮಲ್ಲೆಲ್ಲ ಹಿಂದಿ ಬರ್ತಿತ್ತು. ಸೊ ಹಿಂದಿ ಲ್ಯಾಂಗ್ವೇಜ್ ನಮಗೆ ಸ್ವಲ್ಪ ಅರ್ಥ ಮಾಡ್ಕೊಳಕ್ ಅವಾಗ ಚೆನ್ನಾಗ್ ಆಗ್ತಿತ್ತು. ಆದ್ರೆ ನಮಗೆ ಅವಾಗಿನ್ನೂ ಗೊತ್ತಿರ್ತಿರ್ಲಿಲ್ಲಲ್ಲ. ಇವಾಗಾದ್ರೆ ಯಾವ್ದೋ ಒಂದ್ ಚಾನಲ್ ಇಂದ ಏನ್ ಸಿಗುತ್ತೆ ಅಂತ ಹೇಳ್ಕೊಂಡ್ಬಿಟ್ಟು ತಿಳ್ಕೊಳಕ್ ಪ್ರಯತ್ನ ಪಡ್ತೀವಿ, ನೋಡ್ತಿರ್ಲಿಲ್ಲ. ಸೊ ಕನ್ನಡ ಬಂದಾಗಷ್ಟೇ ಅದನ್ನ ನೋಡ್ತಿದ್ವಿ. ಆವಾಗ ಒಂದೇ ಒಂದ್ ಬರ್ತಿತ್ತು. ಯಾವಾಗೋ ಒಂದು ಶುಕ್ರವಾರ ಏನೋ ಚಿತ್ರಗೀತೆಗಳು ಹಾಕ್ತಿದ್ರು, ಒಂದ್ ಅರ್ಧ ಗಂಟೆ, ಒಂದು ಫೈವ್ ಹಾಡುಗಳು ಬಂದೋಗೋ ಅಡ್ವರ್ಟೈಸ್ ಬಂದು ಮುಗ್ದೋಗ್ಬಿಡೋದು. ಇನ್ನು ಭಾನುವಾರ ಬಂದ್ರೆ ನಾಲ್ಕ್ ಗಂಟೆಗೆ ಮಾತ್ರ ಒಂದ್ ಯಾವ್ದೋ ಫಿಲಮ್ ಹಾಕೋದು. ಅದು ಮಾಲಾಶ್ರೀ ಫಿಲಮು, ಶಿವರಾಜ್ ಕುಮಾರ್ ಫಿಲಮು, ಹಳೆ ಹಳೆ ಆಕ್ಟರ್ಸ್ಗಳದ್ದು ಒಳ್ಳೊಳ್ಳೆ ವಿಚಾರ ಇರೋ ಅಂತ ಫಿಲಮ್ಸ್ ಹಾಕೋರು, ನೋಡೋರು, ಮುಗ್ದೋಗ್ಬಿಡೋದು. ಆದ್ರೆ ಇವಾಗ ಏನಾಗಿದೇನಪ್ಪಾ ಅಂದ್ರೆ ನೂರಾರು ಚಾನಲ್ಸ್ಗಳು ಬಂದಿರೋದ್ರಿಂದ ಟಿವಿಲಿ ಟಿವಿ ಇಲ್ದೇನೆ ಯಾರೂನು ಇಲ್ಲ, ಯಾರ ಮನೇಲೂ ಟಿವಿ ಇಲ್ದಂಗೆ ಇಲ್ಲ. ಸೊ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಟಿವಿ ಬಂದಾಗ ನೆಕ್ಸ್ಟ್ ಮೊದಲನೇದಾಗಿ ಬೇರೆ ಯಾವ್ಯಾವ ಪ್ರೋಗ್ರಾಮ್ ನೋಡ್ತೀರಾ, ಎಲ್ಲಾನು ಪ್ರೋಗ್ರಾಮ್ ಬರುತ್ತೆ. ಸೊ ನಾನಿವತ್ತು ಮೇಯ್ನ್ ಆಗಿ ಮಾತಾಡ್ತಿರೋದು ಸೀರಿಯಲ್ ಇಂದ ಏನ್ ಎಫೆಕ್ಟ್ ಆಗ್ತಾ ಇದೆ ಅಂತೇಳಿ ಮಾತಾಡ್ತೀನಿ. ಓಕೆ, ಎಲ್ರು ಟಿವಿ ಮಕ್ಕಳಿಗೂ ಮತ್ತು ಸೀರಿಯಲ್ಗೂ ಏನ್ ಎಫೆಕ್ಟ್ ಆಗ್ತಿದೆ ಅಂತ ಮೊದ್ಲು ಹೇಳ್ತೀನಿ. ಓಕೆ, ಮೊದ್ಲು ನೋಡ್ದಂದಾದ್ರೆ ಮಕ್ಕಳಿಗೂ ಇವಾಗ ಮನೇಲಿ ಓದೋ ಮಕ್ಳು ಇರ್ತಾರೆ, ಯಾರ ಮನೇಲಿ ಹೇಳಿ ಎಲ್ಲರ ಮನೇಲೂ ಮಕ್ಳು ಇದ್ದೇ ಇದಾರೆ. ಸೊ ಓದೋ ಮಕ್ಳು ಇರ್ತಾರೆ. ಆ ಮನೇಲಿ ಇವಾಗ ದೊಡ್ಡೋರು ಇರ್ತಾರೆ, ಜಾಯಿಂಟ್ ಫ್ಯಾಮಿಲಿ ಆದ್ರೆ ಅತ್ತೆ ಮಾವ ಎಲ್ರು ಇರ್ತಾರೆ. ಇನ್ನು ಚಿಕ್ಕ ಫ್ಯಾಮಿಲಿ ಆದ್ರೆ ಗಂಡ ಹೆಂಡತಿನೂ ಇರ್ತಾರೆ. ಸೊ ಇಬ್ರು ನಡುವೆ ಯಾರಿಗಾದ್ರೂ ಎಲ್ರು ಯಾರಿಗಾದ್ರು ಅಂತ ಇಲ್ಲ, ಎಲ್ರಿಗೂ ಸ್ವಲ್ಪ ಕೆಲವೊಬ್ರಿಗೆ ಇದೇನೋ ಇಲ್ಲ ಗೊತ್ತಿಲ್ಲ, ಎಲ್ರಿಗೂ ಧಾರಾವಾಹಿ ಹುಚ್ಚಿ ಇದ್ದೇ ಇದೆ. ಯಾ ಈ ಮಕ್ಳು ಓದ್ಕೊತ ಕೂತಿರ್ತಾರೆ, ಟಿವಿ ಹಾಲಲ್ಲೇ ಇರ್ಲಿ ಬೇರೆ ಹತ್ರನೇ ಇರ್ಲಿ, ಮಕ್ಳು ರೂಮಲ್ಲೇ ಓದ್ಕೊಂತಿರ್ಲಿ, ಇಲ್ಲಿ ಅವರಿಗೆ ಸೀರಿಯಲ್ ಹುಚ್ಚು ಪೇರೆಂಟ್ಸ್ಗೆ. ಕೆಲವೊಬ್ರು ಮಹಿಳೆಯರು ಸೀರಿಯಲ್ ಅಲ್ಲಿ ಎಷ್ಟು ಇನ್ವಾಲ್ವ್ ಆಗಿರ್ತಾರಪ್ಪ ಅಂತ ಹೇಳಿದ್ರೆ ಅದನ್ನ ಇಮ್ಯಾಜಿನೇಷನ್ ಮಾಡಕ್ಕಾಗಲ್ಲ ಬಿಡಿ, ಅಷ್ಟು ಇನ್ವಾಲ್ವ್ ಆಗಿರ್ತಾರೆ. ಸೊ ಒಂದೊಂದ್ ಟೈಮ್ ಅವರು ಸೀರಿಯಲ್ ನೋಡ್ಬೇಕಾದ್ರೆ ಜೊತೆ ಕೂತಾಗ ಸೊ ಅವ್ರ ಮನೇಲಿ ಅದ್ ನಡೀತಾ ಇದೇನೋ, ಅಕ್ಕಪಕ್ಕ ನಡೀತಾ ಇದೇನೋ ಅನ್ನೋ ತರ ರಿಯಾಕ್ಷನ್ ಕೊಡ್ತಿರ್ತಾರೆ. ಆ ರೀತಿ ಮಹಿಳೆಯರು ತುಂಬಾನೇ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಅದ್ ನನ್ ಪ್ರಕಾರ ತಪ್ಪು ಅಂತ ಹೇಳ್ತೀನಿ. ಮಕ್ಳಿಗೆ ಯಾವ ರೀತಿ ಅಂದ್ರೆ, ಇವಾಗ ನೋಡಿ ಮನೇಲಿ ಓದೋ ಮಕ್ಳು ಇರ್ತಾರೆ, ಸೀರಿಯಲ್ ಹಾಕೊಂಡು ಈ ಕಡೆ ನೋಡ್ತಾ ಇದ್ರೆ ಮಕ್ಳಿಗೆ ಓದೋದ್ರ ಬಗ್ಗೆನೂ ಕಾನ್ಸಂಟ್ರೇಷನ್ ಬರಲ್ಲ. ಒಂದು ಮೇಯ್ನ್ ಆಗಿ ಅದು ಸೆಕೆಂಡ್ರಿ ಅನ್ಕೊಳ್ಳಿ. ಇನ್ನು ಮೇಯ್ನ್ ಆಗಿ ಏನಪ್ಪಾ ಅಂದ್ರೆ ಟಿವಿ ನೋಡ್ಕೊತಾ ದೊಡ್ಡವ್ರು ಕೂತಿರ್ತಾರೆ, ಈ ಕಡೆ ಚಿಕ್ಕವ್ರು ಓದ್ಕೊಂತಿರ್ತಾರೆ ರೂಮಲ್ಲಿ. ಏನೋ ಇಂಟ್ರೆಸ್ಟಿಂಗ್. ಈಗ ಏನ್ ಗೊತ್ತಾ, ಮಕ್ಳಲ್ಲಿ ಒಳ್ಳೇದು ಯಾವ್ದನ್ನು ಬೇಗ ಮಕ್ಳು ರಿಸೀವ್ ಮಾಡ್ಕೊಳಲ್ಲ, ಕೆಟ್ಟದ್ದು ಏನಿದ್ರು ಬೇಗನೆ ತಲೆಗೆ ಹೋಗ್ಬಿಡುತ್ತೆ. ಈ ಸೀರಿಯಲ್ ಅಲ್ಲೋ ಇವಾಗ ಬರೋ ಸೀರಿಯಲ್ ಅಲ್ಲೋ, ಅವಾಗಾದ್ರೆ ಯಾವ್ದೋ ಒಂದು ಧಾರಾವಾಹಿ ಬರ್ತಿತ್ತು, ಅದ್ರಲ್ಲಿ ಬರೇನೆ ಕಾನೂನ್ ಬಗ್ಗೆ ಆಗ್ಲಿ, ಏನೋ ಒಂದ್ ಫ್ಯಾಮಿಲಿ ಮ್ಯಾಟ್ರ್ ಆಗ್ಲಿ, ಮಕ್ಕಳದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕತೆಗಳು, ಆ ತರ ಸೀರಿಯಲ್ ಬರ್ತಿತ್ತು. ಇವಾಗ ಏನಾಗಿದೆನಪ್ಪ ಸೀರಿಯಲ್ ಕತೆ ಅಂದ್ರೆ, ಯಾವುದೇ ಒಂದ್ ಧಾರಾವಾಹಿ ನೋಡ್ರಿ, ಅದ್ರಲ್ಲೂನು ಕೆಟ್ಟ ಬುದ್ಧಿ ಮಾಡೋರು ಇರುತ್ತೆ, ಜಗಳ ಮಾಡೋದು, ಫ್ಯಾಮಿಲಿ ಜಗಳ ಮಾಡೋದು, ಇನ್ನ ಅಪ್ಪ ಮಕ್ಕಳನ್ನೇ ಒಳಗೊಳಗೆ ಸಂಬಂಧಗಳೇ ಅಸಹ್ಯ ಅಸಹ್ಯ ತರ ಸಂಬಂಧಗಳಿಂದು ಕ್ರಿಯೇಟ್ ಮಾಡೋದು. ಇನ್ನು ಯಾರೇ ಒಂದು ಧಾರಾವಾಹಿನಲ್ಲಿ ಒಬ್ಬ ಹೀರೋ ಇದಾನೆ ಅಂತ ಹೇಳಿದ್ರೆ, ಹೀರೋಯಿನ್ ಇದಾರೆ ಅಂದ್ರೆ ಅಲ್ಲಿ ಮೂರನೇದು ಲವರ್ಸ್ ಇರ್ತಾಳೆ, ಇನ್ನು ಮೂರನೇದು ಇರುತ್ತೆ ಅಫೇರ್ಸಿನವು. ಧಾರಾವಾಹಿ ಬಿಟ್ರೆ ಎಲ್ಲಾ ಧಾರಾವಾಹಿಯಲ್ಲೂ ಒಬ್ರು ಗಂಡಂಗೆ ಇಬ್ರು ಹುಡುಗಿರು, ಇಲ್ಲ ಇಬ್ರು ಹುಡುಗಿರಿಗೆ ಒಬ್ರು ಗಂಡ, ಬರೀ ಈ ತರ ಕೆಟ್ಟ ಕೆಟ್ಟದರೆ ಯಾವ ಧಾರಾವಾಹಿ ನೋಡಿ, ನನ್ ಧಾರಾವಾಹಿನರಿಗೆ ಏನು ಅಂತಿಲ್ಲ, ಆದ್ರೆ ಈ ಮಾಡ್ತಾ ಇರೋ ಸ್ಟೋರಿಯಿಂದ ನೋಡ್ತಾ ಇರೋ ಮಕ್ಳಿಗೆ ಈ ತರ ಪ್ರಾಬ್ಲಮ್ ಆಗ್ತಿದೆ. ಮಕ್ಳು ಅದನ್ನೇ ನೋಡ್ತಾರೆ, ಸೊ ಅವ್ರ ಲೈಫ್ ಕೂಡ ಅದನ್ನೇ ಅವ್ರು ಕಾಪಿ ಮಾಡ್ತಾರೆ. ಮಕ್ಳು ಯಾವತ್ತೂನು ಅವರಾಗಿನೇ ಏನನ್ನು ಸ್ವಂತವಾಗಿ ಕಲಿಯಲ್ಲ. ಮಕ್ಳು ಯಾವಾಗೂನು ಕಾಪಿ ಮಾಡೋದು ದೊಡ್ಡೋರ್ನು ನೋಡಿ, ಇಲ್ಲ ಸುತ್ತಮುತ್ತ ಆಗ್ತಿರೋ ಘಟನೆಗಳನ್ನ ನೋಡಿ. ಮೇಯ್ನ್ ಆಗಿ ಟೆಕ್ನಾಲಜಿ ಸ್ಟಾರ್ಟ್ ಆದ್ರಾಗಿಂದ, ಟಿವಿ ಸ್ಟಾರ್ಟ್ ಆದ್ರಿಂದ, ಟಿವಿ ಮೊಬೈಲ್ ನೆಕ್ಸ್ಟ್ ಹೋಗೋಣ, ಈ ಟಿವಿ ಬಂದದ್ರಾಗಿಂದ ಈ ಸೀರಿಯಲ್ ಟಿವಿ ನಾನು ಯಾವ್ದನ್ನು ಯಾವುದೇ ಒಂದು ಟೆಕ್ನಾಲಜಿ ಬಂತು ಅಂದ್ರೆ ಅದರಿಂದ ಯಾವ್ದು ಅನುಕೂಲ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ತುಂಬಾನೇ ಅನುಕೂಲ ಇದಾವೆ. ಅದ್ರಲ್ಲೂನು ಈ ತರ ಎಲ್ಲ ಯಾವ್ದಕ್ ಯೂಸ್ ಮಾಡ್ಕೋಬೇಕೋ ಅದಕ್ಕಷ್ಟೇ ಯೂಸ್ ಮಾಡ್ಕೋಬೇಕು, ಅದು ಬಿಟ್ಟು ಯಾವ್ದಕ್ ಯೂಸ್ ಮಾಡ್ಕೋಬಾರ್ದು. ಅದಕ್ಕೆಲ್ಲ ಯೂಸ್ ಮಾಡ್ಕೊಂಡ್ರೆ ಇದೇ ತರ ಆಗೋದು. ಮಕ್ಕಳು ಓದೋ ಕಡೆ ಕಾನ್ಸಂಟ್ರೇಷನ್ ಹೋಗುತ್ತೆ, ಅವ್ರ ಮೆಂಟಾಲಿಟಿನೇ ಬೇರೆ ಆಗುತ್ತೆ. ಇವಾಗ ಧಾರಾವಾಹಿಲಿ ಆ ತರ ಇರೋದ್ರಿಂದ ಅವ್ರ ಮಕ್ಕಳು ಪೂರ್ತಿ ಇನ್ವಾಲ್ವ್ ಆಗ್ಬಿಡ್ತಾರೆ. ಸೊ ಅವ್ರುನು ಕೂಡ ಟ್ರೈ ಮಾಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಇವಾಗ ಕಾನ್ವೆಂಟು ಹೈಸ್ಕೂಲ್ ಮೆಟ್ಲು ಹತ್ತಿರಲ್ಲ, ಬರೀ ಅವ್ರಿಗೆಲ್ಲಾನು ಫ್ಯಾಮಿಲಿ ಮ್ಯಾಟ್ರಿಂದ ಹಿಡಿದು ಲವ್ ಮ್ಯಾಟ್ರಿಂದ ಹಿಡಿದು ಪ್ರತಿಯೊಂದು ಗೊತ್ತಿರುತ್ತೆ, ಎಲ್ಲ ಹೇಳ್ತಾರೆ. ದೊಡ್ಡ ಒಂದೇ ಮುದುಕರಾದವರಿಗೆ ಗೊತ್ತಿರಲ್ಲ, ಅಷ್ಟೆಲ್ಲ ಮಕ್ಕಳಿಗೆ ಗೊತ್ತಿರುತ್ತೆ. ಅಂದ್ರೆ ಅದ್ರ ಎಫೆಕ್ಟ್ ನಾನು ಸೀರಿಯಲ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನ ಸೀರಿಯಲ್ ಆ ತರ ಎಲ್ಲ ನೋಡ್ತಾರೆ.
ಅದ ಆದ ನಂತರ ಇನ್ನು ಸೀರಿಯಲ್ ಅಲ್ಲಿ ಮತ್ತೆ ತೋರಿಸ್ತಾರೆ, ಅದೇ ಜಗಳ ಹೇಳಿದ್ನಲ್ಲ ಆ ತರ ತೋರಿಸ್ತಾರೆ. ಎಲ್ಲಾನು ಮಕ್ಳು ಕಾಪಿ ಮಾಡ್ತಾರೆ. ಆ ಅಸಹ್ಯ ಅಸಹ್ಯ ಆಗಿರೋವೆಲ್ಲ ಧಾರಾವಾಹಿ ಬರ್ತಾರೆ. ದಯವಿಟ್ಟು ಮಕ್ಕಳಿಗೂ ಕೂಡ ಧಾರಾವಾಹಿ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ಬೇಡಿ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ಇನ್ನು ಅತ್ತೆ ಸೊಸೆರು ವಿಚಾರಕ್ಕೇನಾದ್ರು ನೆಕ್ಸ್ಟ್ ಕಾಲಿಟ್ರೆ, ಈ ಅತ್ತೆ ಕಾಮ್ಟೆ ಸೀರಿಯಲ್ ನೋಡ್ಬಿಟ್ಟು ಸೊಸೆ ಮೇಲೆ ಟ್ರೈ ಮಾಡ್ತಾಳೋ ಗೊತ್ತಿಲ್ಲ, ಸೀರಿಯಲ್ ನೋಡ್ಬಿಟ್ಟು ಸೊಸೆ ಅತ್ತೆ ಮೇಲೆ ಟ್ರೈ ಮಾಡ್ತಾಳೋ ಗೊತ್ತಿಲ್ಲ. ಒಬ್ ಅಲ್ಲಿ ಏನ್ ಮಾಡ್ತಾ ಇದಾರೋ ಇದನ್ನೆಲ್ಲ ಟ್ರೈ ಮಾಡ್ಕೊಂತಾನೆ ಇರ್ತಾರೆ ಫ್ಯಾಮಿಲಿಲಿ. ಅವಾಗೆಲ್ಲ ಅವಾಗಿನ ಕಾಲದಲ್ಲಿ ಅತ್ತೆ ಸೊಸೆ ಸಂಬಂಧ ಅಂದ್ರೆ ಒಂಥರ ಒಳ್ಳೆ ಬಾಂಡಿಂಗ್ ಇತ್ತು. ಅಂದ್ರೆ ಸೊಸೆ ಸ್ಟಾರ್ಟಿಂಗ್ ಗಂಡ ಮನೆ ಬಂದಾಗ ಅರ್ಥ ಮಾಡ್ಕೊಳೋ ಅಂತ ಅತ್ತೆಯರ್ ಇರ್ತಿದ್ರು. ಅವರಿಗೆ ಒಂದು ಮೆಂಟಾಲಿಟಿ ಇರ್ತಿತ್ತು, ಮಕ್ ಹೆಂಗೆ ಸೊಸೆಯನ್ನು ರಿಸೀವ್ ಮಾಡ್ಬೇಕು ಏನು ಅಂತ ಹಳೆಯ ಕಾಲದ ಎಲ್ರಿಗೂನು ಇರ್ತಿತ್ತು. ಇವಾಗ ಏನಾಗ್ತಿದೇನಪ್ಪಾ ಅಂತ ಹೇಳಿದ್ರೆ, ಬರೇ ಅತ್ತೆ ಸೊಸೆ ಜಗಳ ಮಾಡೋದು, ಅತ್ತೆ ಹೊರಗ್ ಹಾಕೋದು, ಇಲ್ಲ ಸೊಸೆ ಅತ್ತೆನ ಹೊರಗ್, ಬರೇ ಇಂಥವೇ ಸ್ಟೋರಿ. ಅದನ್ನ ನೋಡಿ ಟ್ರೈ ಮಾಡ್ತಾರೋ, ಇವ್ರ ಮೆಂಟಾಲಿಟಿನೋ ಇವಾಗಿನ ಜನ್ರೇಷನ್ ಇಂದ ಹಂಗಿರುತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ಸೀರಿಯಲ್ ನೋಡೇ ಅರ್ಧ ಅತ್ತೆ ಸೊಸೆ ಕೆಟ್ಟಿದ್ದಾರೆ, ರಿಲೇಶನ್ಶಿಪ್ ಹಾಳಾಗಿದೆ ಅಂತ ಹೇಳಿ ನಾನು ಹೇಳ್ಬೋದು. ಇನ್ನ ಅತ್ತೆ ಸೊಸೆ ಅಷ್ಟಲ್ಲ, ಅತ್ತೆ ಸೊಸೆ ನಡುವೆ ಇನ್ಯಾವಳೋ ಹೇಳ್ಕೊಡ್ತಾಳೆ ನಿಮ್ಮ ಸೊಸೆ ಆಗ ಈಗ ಅಂತಂದು, ಅದನ್ನು ಸಹ ಅದನ್ನ ಹೌದಾ ಅಂತ ನಂಬ್ಕೊಂಡು ಇನ್ನು ಇಲ್ಲಿ ಸೀರಿಯಲ್ ಅಲ್ಲಿ ಸೊಸೆ ಮೇಲೆ ಪ್ರಯೋಗ ಮಾಡ್ತಿರ್ತಾರೆ. ಅದನ್ನ ಬಂದ್ಬಿಟ್ಟು ಈ ನಿಜ ಜೀವನದಲ್ಲೇ ಕಾಪಿ ಮಾಡ್ತಾರೆ. ಸೊ ನಿಜ ಜೀವನದಲ್ಲಿ ಮಾಡೋದು ಧಾರಾವಾಹಿನ ಮಾಡ್ತಾರೆ ಕೆಲವೊಬ್ರು ಆಗಿರೋ ಘಟನೆನ. ಅದನ್ನ ಕೆಲವೊಬ್ರು ಆ ಘಟನೆನೇ ತಗೊಂಡು ನಿಜವಾಗ್ಲೂ ಈ ಕಡೆ ಟ್ರೈ ಮಾಡ್ತಾರೆ, ಆ ಕಡೆಯಿಂದ ಹಾಕ್ತಾರೆ, ಈ ಕಡೆಯಿಂದ ರಿಸೀವ್ ಮಾಡ್ಕೊಂತಾರೆ. ಹಾಗಾಗ್ಬಿಟ್ಟಿದೆ. ಇನ್ನು ಗಂಡ ಹೆಂಡತಿ ಸಂಬಂಧಕ್ಕೆ ಬಂದ್ಬಿಟ್ರೆ ಏನಾಗ್ತಿದೆ ಅಂದ್ರೆ, ಗಂಡನಾರನು ಅಟ್ಲೀಸ್ಟ್ ಹೊರಗೆ ಹೋಗ್ಬಿಡ್ತಾರೆ ಬಿಡ್ರಿ, ಗಂಡನ್ ಬಿಟ್ಟಾಕ್ರಿ. ಕೆಲವೊಬ್ರಿಗೆ ಸೀರಿಯಲ್ ಹುಚ್ಚಿರುತ್ತೆ, ಒಪ್ಕೊಳ್ಳೋಣ, ಗಂಡ್ ಮಕ್ಳಿಗೂ ಇರಲ್ಲ ಅಂತ ಅಲ್ಲ. ಇನ್ನ ಹೆಣ್ ಹೆಂಡ್ತಿರ್ ವಿಚಾರಕ್ಕೆ ಬಂದ್ರೆ ಸೀರಿಯಲ್ ಹುಚ್ಚಿರುತ್ತೆ, ತುಂಬಾನೇ ಅಡಾಪ್ಟ್ ಆಗಿರ್ತಾರೆ, ನೋಡಿರ್ತಾರೆ. ಅದ್ರಲ್ಲಿ ನೀವು ನೋಡಿ ನನ್ನ ನಾ ಏನ್ ಅನ್ಕೋತೀರೋ ಗೊತ್ತಿಲ್ಲ. ಸೊ ಅದ್ರಲ್ಲಿ ಒಬ್ಬ ಗಂಡಂಗೆ ಒಬ್ಬ ಹೆಂಡ್ತಿ ಮದ್ವೆಗಿನ ಮೊದ್ಲಾರು ಲವರ್ ಇರ್ತಾರೆ, ಇಲ್ಲ ಮದ್ವೆ ಆದ್ಮೇಲಾರು ಯಾರ ಮೇಲಾರು ಕ್ರಶ್, ಅಟ್ರಾಕ್ಟ್, ಲವ್ ಏನಾದ್ರೂ ಅನ್ಕೊಳ್ಳಿ, ಅದ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದನ್ನ ಸ್ಟೋರಿ ಓಡ್ಸೇ ಓಡಿಸ್ತಾರೆ, ಓಡ್ಸೇ ಓಡಿಸ್ತಾರೆ, ಎಳ್ದೇ ಎಳಿತಾರೆ. ಅದಕ್ಕೆ ಇನ್ನೊಂದ್ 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 ಏನೇನೋ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ಅವರಿಬ್ರು ಹೋಗ್ತಿರ್ತಾರೆ ನೋಡಿ. ಈ ಭಾಗ್ಯಲಕ್ಷ್ಮಿ ಧಾರಾವಾಹಿ ಬರ್ತಾ ಇದೆ, ಅದ್ರಿಂದಾನೇ ಯೋಚನೆ ಮಾಡ್ಬೋದು. ಈ ಸೀರಿಯಲ್ ನೋಡ್ಬಿಟ್ಟು ಈ ಮಕ್ಕಳು ಸೊ ಕೆಲವೊಂದ್ ರೈ ಅದ್ರ ಲೈಫಲ್ಲೇ ಆಗಿರೋದನ್ನ ಘಟನೆ ಮಾಡಿದ್ರುನು ಮಾಡಿರ್ಬೋದು, ಹೇಳಕ್ಕಾಗಲ್ಲ. ಅವಾಗ ಆ ಸೀರಿಯಲ್ ಅಲ್ಲೇ ಅರ್ಥ ಮಾಡ್ಕೋಬೋದು ನಾವು, ಮಕ್ಕಳು ಯಾವ ರೀತಿ ತಂದೆ ತಾಯಿ ಅವನಿಗ ಮದ್ವೆ ಆಗಿದೆ, ಸೊ ಅವ್ನ ಅಫೇರ್ ಇಟ್ಕೊಂಡಿದ್ದಾನೆ, ಮಕ್ಕಳು ಯಾವ ರೀತಿ ಸಫರ್ ಪಡ್ತಿದ್ದಾರೆ, ತಂದೆ ತಾಯಿ ಯಾವ ರೀತಿ ಸಫರ್ ಪಡ್ತಿದ್ದಾರೆ, ಆ ಹೆಂಡ್ತಿ ಆದವಳು ಯಾವ ತರ ಸಫರ್ ಪಡ್ತಿದ್ದಾರೆ ಧಾರಾವಾಹಿಯಲ್ಲಿ ತುಂಬಾನೇ ಚೆನ್ನಾಗಿ ತೋರಿಸಿ. ಅದು ಇನ್ನೇನು ಇಲ್ಲ, ನಡೀತಾ ಇರೋದನ್ನೇ ತೋರಿಸ್ತಿರ್ತಾರೆ ಅಷ್ಟೇ. ಆ ತರ ಪ್ರಾಬ್ಲಮ್ಮು ಇಲ್ಲಿ ಧಾರಾವಾಹಿಲೆಲ್ಲ ಅಷ್ಟೇ ನಿಜ ಜೀವನದಲ್ಲೂ ನಡೆಯುತ್ತೆ. ಈ ತರ ಇರೋದ್ರಿಂದ ಧಾರಾವಾಹಿನಲ್ಲಿ ಆ ತರ ಎಲ್ಲ ತೋರ್ಸೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ನಾನ್ ಎಲ್ಲ ದುಡಿಯಕ್ ಪಾಪ ಗಂಡನ ಹತ್ರ ಯಾವ ತರ ಆ ತರ ಇರೋದಿಲ್ಲ, ನಾನು ಹೇಳ್ತಿಲ್ಲ ಇದಾರೆ ಅಂತ, ಆ ತರ ಏನಾದ್ರು ಇರೋದಿಲ್ಲ. ಆದ್ರೆ ಮನೇಲಿ ಕುತ್ಕೊಂಡು ನೋಡ್ತಿರ್ತಾಳಲ್ಲ ಹೆಂಡ್ತಿ, ಬರೇ ಮೆಂಟಾಲಿಟಿ ಅವಳದು ಥಿಂಕಿಂಗ್ ಬರೇ ಅದ್ರ ಕಡೆನೆ ಇನ್ವಾಲ್ವ್ ಆಗ್ಬಿಟ್ಟು, ಸೊ ನನ್ ಗಂಡ ಡ್ಯೂಟಿಗೆ ಹೋಗಿದಾರೆ, ಅಲ್ಲಿ ಯಾರೋ ಆಫೀಸಲ್ಲಿ ಹುಡುಗಿ ಮಾತಾಡಿಸ್ತಾಳೇನೋ, ಫ್ರೆಂಡ್ ಆಗ್ತಾಳೇನೋ, ಲವ್ವರ್ ಆಗ್ತಾಳೇನೋ, ಇವ್ರಿಗೆ ಅವ್ರ ಜೊತೆ ಅಫರ್ ಇದೇನೋ, ಇವ್ರು ಅವ್ರ ಜೊತೆ ತಿರುಗ್ತಾರೇನೋ, ಹಿಂಗ್ ಹೋಗ್ತಾರೇನೋ, ಅದು ಇವೆಲ್ಲಾನು ಕುತ್ಕೊಂಡ್ ಮನೇಲೇ ಥಿಂಕ್ ಮಾಡ್ತಾಳೆ. ಅವಾಗೆ ಜಗಳನೂ ಸ್ಟಾರ್ಟ್ ಆಗೋದು. ಒಳ್ಳೆ ಸಂಬಂಧದಲ್ಲಿ ಅನುಮಾನ ಬರೋಕ್ ಸ್ಟು ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳಿದ್ರೆ ಈ ಧಾರಾವಾಹಿಯಿಂದ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇಷ್ಟೆಲ್ಲ ಪ್ರಾಬ್ಲಮ್ಮು ಸೀರಿಯಲ್ಗೆ ಅಡಾಪ್ಟ್ ಆಗೋದ್ರಿಂದ, ಸೀರಿಯಲ್ಗಳು ನೋಡೋದ್ರಿಂದ ತೊಂದರೆ ಆಗ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆಲ್ಲ ಏನ್ ಅನಿಸ್ತಿದೆನೋ, ಅದರಿಂದ ಏನು ಮೋಟಿವೇಶನ್ ಆಗ್ತಿದ್ದೀರೋ, ಅದರಿಂದ ಏನು ಒಳ್ಳೊಳ್ಳೆ ವಿಚಾರಗಳು ತಗೊಂತಿದ್ದೀರೋ ಗೊತ್ತಿಲ್ಲ. ನಂಗೆ ಮಾತ್ರ ಈ ತರ ಪ್ರಾಬ್ಲಮ್ ಆಗಿ ಆಗಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಅದರಿಂದ ಅನುಕೂಲಗಳು ಇದಾವೆ ಕೆಲವೊಂದು ಧಾರಾವಾಹಿಗಳಿಂದ, ಇಲ್ಲ ಅಂತಲ್ಲ. ಆದ್ರೆ ತುಂಬಾನೇ ಧಾರಾವಾಹಿ ಈ ತರ ಬರೋದ್ರಿಂದ ಮಕ್ಕಳಿಗೆ ಆಗ್ಲಿ, ಅತ್ತೆ ಸೊಸೆಯರ ನಡುವೆ ಸಂಬಂಧನೇ ಆಗ್ಲಿ, ಇನ್ ರಿಲೇಶನ್ಶಿಪ್ಗಳು ಸಂಬಂಧಗಳೇ ಆಗ್ಲಿ, ಗಂಡ ಹೆಂಡತಿ ಸಂಬಂಧಗಳಾಗ್ಲಿ ಹಾಳಾಗಿರೋದೆ ಈ ಸೀರಿಯಲ್ನಿಂದ, ಇವಾಗ ಬರ್ತಿರೋ ಈ ಸೀರಿಯಲ್ನಿಂದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನ್ ಅನ್ಸಿದೆ ಅಂತ ಗೊತ್ತಿಲ್ಲ, ದಯವಿಟ್ಟು ಏನೇ ಅನ್ಸಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೇನೋ ಇಷ್ಟ ಇಲ್ವಾ ಅಂತ ಹೇಳ್ಬಿಟ್ಟು, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಸೊ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ಮತ್ತೆ ಸಿಗ್ತೀನಿ. Okay, bye.